ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಭಕ್ತ ದರ್ಶನ ಮಾಡಲಿಕ್ಕಿರುವ ಭಕ್ತಾದಿಗಳು ಕೌಂಟರ್ಗೆ ಬಂದು ಟಿಕೆಟ್ಗಳನ್ನು ಪಡೆಯಬೇಕಾಗಿ ವಿನಂತಿ. ವಿಶೇಷ ದರ್ಶನ ಮಾಡಲಿಕ್ಕಿರುವ ಭಕ್ತಾದಿಗಳು ಕೌಂಟರ್ಗೆ ಬಂದು ಟಿಕೆಟ್ಗಳನ್ನು ಪಡೆಯಬೇಕಾಗಿ ವಿನಂತಿ. ಶ್ರೀ ಕೈಲಾಸ ವೈಕುಂಠ ಮಹಾ
ಭಾಗಿಯಾಗಲು ಇಚ್ಛಿಸುವ ಭಕ್ತಾದಿಗಳು ತಾವು ನೀಡುವ ಧನ ಹಾಗೂ ಇತರೆ ಸಹಾಯಗಳ ಬಗ್ಗೆ ಶ್ರೀ ಕ್ಷೇತ್ರದ ಕಚೇರಿಯಲ್ಲಿ ಸಂಪರ್ಕಿಸಿ ರಸೀದಿಯನ್ನು ಪಡೆಯ. ಭಕ್ತರ ಶ್ರೀ ನಾವು ದಯವಿಟ್ಟು ದೇವರ ದರ್ಶನವಾದ ನಂತರ.
ಅದು ನನಗೆ ಗೊತ್ತಿಲ್ಲ. ನೀನೇ ಇನ್ನೊಬ್ರ ಹತ್ರ ಹೇಳಿರೋದು. ಅದನ್ನ ನಾನು ನಿನ್ನ ಹತ್ರ ನೇರವಾಗಿ ಹೇಳೋದು. ನನಗೆ ಮುಚ್ಚಿಟ್ಟಂತ ನಾನು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಕೇಳೋ ಅವಶ್ಯಕತೆ ನನಗಿಲ್ಲ.
ಕೈಲಾಸ ವೈಕುಂಠ ಮಹಾಕ್ಷೇತ್ರ ದೇವಸ್ಥಾನ ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವೈಕುಂಠ ಏಕಾದಶಿ ಮಾಡ್ತಾ ಇದ್ದೀವಿ.
ನೇರ ಈಗ ನೇರ ದರ್ಶನ ಪಡೆಯಲಿಕ್ಕೆ ಇಚ್ಛಿಸುವ ಭಕ್ತಾದಿಗಳು ಶ್ರೀ ಕ್ಷೇತ್ರದ ಕೌಂಟರ್ನಲ್ಲಿ ಟಿಕೆಟ್ ಪಡೆದು ಆಗಮಿಸಬೇಕಾಗಿ ಕೋರಿಕೆ.
ಅಂದರೆ ವೈಕುಂಠ ಏಕಾದಶಿ ಸಹ ನೀವು ವೈಕುಂಠ ದ್ವಾರದಲ್ಲಿ ಹೋದರೆ ದೇವ್ರ ದರ್ಶನ ಪಡೆದ್ರೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಪ್ರತೀತಿ ಇದೆ.
ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರದ ಅನೇಕ ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿದೆ.
ಹಾಗಾಗಿ ಇದು ಭಾಳ ಪುಣ್ಯವಾದ ದಿನ. ಇವತ್ತು ಭಾಳಷ್ಟು ಜನ ಉಪವಾಸ ಇರ್ತಾರೆ.
ಈ ಅಭಿವೃದ್ಧಿ ಕಾರ್ಯದಲ್ಲಿ ಧನ ಸಹಾಯ ಮಾಡಲು ಇಚ್ಛಿಸುವ ಭಕ್ತಾದಿಗಳು,
ಅಂದರೆ ಕೆಲವರು ರವೆ ಅಥವಾ ಫಲಹಾರ, ಉಪಹಾರ ಈ ಥರ ತಗೋತಾರೆ.
ಇತರ ಸೇವೆ ಪಡೆಯಲು ಇಚ್ಛಿಸುವ ಭಕ್ತಾದಿಗಳು ಶ್ರೀ ಕ್ಷೇತ್ರದ ಕಚೇರಿಯನ್ನು ಸಂಪರ್ಕಿಸಿ
ಮತ್ತು ನೀವು ಭಕ್ತಿಯಿಂದ ಈ ದೇವ್ರನ್ನ ಬೇಡ್ಕೊಂಡ್ರೆ ನಿಮ್ಗೆ ಏನು ಬೇಕಾದರೂ ಆಗುತ್ತೆ. ಅದರಲ್ಲೂ ಈ ದೇವರಲ್ಲಿ ಭಾಳಷ್ಟು ಜನ ಉದಾಹರಣೆಗಳಿದೆ.
ತಾವು ಸಲ್ಲಿಸುವ ದಾನಕ್ಕೆ ಸೂಕ್ತ ರಸೀದಿ ಪಡೆಯಬೇಕಾಗಿ ಕೋರಿಕೆ.
ಆವಾಗಲೇ ನಮ್ಮ ಲಿಂಗರಾಜು, ರೂಪಾ ಲಿಂಗರಾಜು ಕಾರ್ಪೊರೇಟ್ರು ಬಂದಿದ್ರು. ಅವರು ಹೇಳ್ತಾಯಿದ್ರು, ನಾನು ಒಂದು ಸತಿ ಹೀಗೆ ಹೋಗ್ತಾ ಇದ್ದ ದೇವಸ್ಥಾನಕ್ಕೆ ಬಂದು ಬೇಡ್ಕೊಂಡೆ, ಅವತ್ತಿಂದ ಇವತ್ತಿನವರೆಗೂ ಭಾಳ ಚೆನ್ನಾಗಾಗಿದೆ ಅಂತ. ಮತ್ತು ವಿಶೇಷ ಅಂದರೆ ಈ ದೇವಸ್ಥಾನದಲ್ಲಿ ಇದು ಶ್ರೀ ಕೈಲಾಸ ವೈಕುಂಠ ಅಂದರೆ ಹರಿಹರ ಇಬ್ಬರು ಇರ್ಬೇಕಂತ ಕ್ಷೇತ್ರ. ಅದು ಒಂದೇ ಪ್ರಾಂಗಣದಲ್ಲಿ ಇರ್ತದೆ, ಆದರೆ ಪಕ್ಕ ಪಕ್ಕ ಗರ್ಭಗುಡಿಯಲ್ಲಿರೋದು ಭಾಳ ವಿರಳ. ಮತ್ತು ಇಲ್ಲಿ ನಾವು ಭಾಳಷ್ಟು ನೂರಾರು ಮದುವೆ ಆಗತ್ತೆ ವರ್ಷಕ್ಕೆ. ಅಲ್ಲಿ ಒಂದು ಇನ್ನೊಂದು ಏನಂದರೆ ಇಲ್ಲಿ ಮದುವೆ ಆದವರೆಲ್ಲ ಭಾಳ ಚೆನ್ನಾಗಿದ್ದಾರೆ ಅಂತ.
ದಂಪತಿ ಸಮೇತ ದೇವರು.
ಹಾಗಾಗಿ ಇಲ್ಲಿ ಮೂರು ತಲೆಮಾರುಗಳು ಮದುವೆ ಆಗಿದ್ದಾರೆ, ತಾತ, ಮಗ, ಮೊಮ್ಮಗ ಎಲ್ಲ. ಯಾಕೆಂದರೆ ಇಲ್ಲಿ ಹುಚ್ಚಪ್ಪನವ್ರು ಹೇಳಿದಾಗ ಇಲ್ಲಿ ಇರ್ಬೇಕಂತ ಎಲ್ಲ ದೇವರುಗಳು ಹೆಚ್ಚು ಕಡಿಮೆ ದಂಪತಿ ಸಮೇತ ಇರ್ಬೇಕಂಥದ್ದು. ಮತ್ತು ಇಲ್ಲಿ ಬಲಮುರಿ ಗಣಪತಿ ಎಲ್ಲ ದೇವರು ಇದೆ. ಮತ್ತು ವೆಲ್ ವಳ್ಳಿ ದೇವಸ್ಥಾನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಮತ್ತು ಇಲ್ಲಿ ಶನಿ ಮಹಾತ್ಮ, ಮತ್ತು ಪಂಚಮುಖಿ ಆಂಜನೇಯ, ಮತ್ತು ರಂಗನಾಥ ಸ್ವಾಮಿ ಇಡೀ ವಿಶ್ವಕ್ಕೆ ದೊಡ್ಡದಿದೆ, ಇಪ್ಪತ್ತಾರು ಅಡಿ ಏಕಶಿಲೆ.
ಕೈಲಾಸ ವೈಕುಂಠ ಈ ಥರ ಎಲ್ಲೂ ಇಲ್ಲ. ವೆಂಕಟೇಶ್ವರ ಸ್ವ
ಮತ್ತು ಶನಿ ಮಹಾತ್ಮ ಕೂಡ ಹನ್ನೆರಡು ಅಡಿ ನಿಂತಿರ್ಬೇಕಂಥದ್ದು. ಅದೇ ರೀತಿಯಲ್ಲಿ ಮಹಾಲಕ್ಷ್ಮಿ, ವೆಂಕಟೇಶ್ವರ ಸ್ವಾಮಿ ಮತ್ತು ತ್ರಿಪುರ ಸುಂದರೇಶ್ವರ ಸ್ವಾಮಿ ಬೃಹತ್ ನಂದಿ ಸಮೇತ, ಮತ್ತು ಸುಂದರೇಶ್ವರ ಸ್ವಾ ಪಾರ್ವ ತ್ರಿಪುರ ಸುಂದರಾದೇವಿ. ಮತ್ತು ಇಲ್ಲಿ ಇತ್ತೀಚೆಗೆ ನಾವು ದಕ್ಷಿಣಾಮೂರ್ತಿ ಮಾಡಿದ್ದು, ಮತ್ತು ಈಗ ಕಾಳ ಸಾಯಿಬಾಬಾ ಮತ್ತು ಕಾಳಭೈರವ, ಕಾಳಭೈರವ ಕ್ಷೇತ್ರ ಪಾಲಕ ಮತ್ತು ಭಾಳ ಪವರ್ಫುಲ್, ಭಾಳಷ್ಟು ಮ ಜನಕ್ಕೆ ಅವ್ರ ಮನೆ ದೇವರು ಮತ್ತು ಭಾಳ ಇಲ್ಲಿ ಆ ಥರದಲ್ಲಿ ಎಲ್ಲೂ ಇಲ್ಲ, ಅದರಿಂದ ನಾವು ಮಾಡಿದ್ದೀವಿ.
ಕಾಲಭೈರವ.
ಈ ಅದಕ್ಕೆ ನಮ್ಮ ನಿರ್ಮಲಾನಂದ ಸ್ವಾಮಿಯವರು ಉದ್ಘಾಟನೆಗೆ ಬಂದಿದ್ದರು. ಮತ್ತು ಕಾಶಿಯಿಂದ, ಯಾಕೆಂದರೆ ಕಾಶಿಯಲ್ಲೇ ಇದು ಮೂಲ, ಅವರು ಬಂದಿದ್ದರು. ಮತ್ತು ನಿರ್ಮಲಾನಂದ ಸ್ವಾಮಿಯವರಂತೂ ಬಹಳ ಸಂತೋಷ ಪಟ್ಟರು ಈ ದೇವಸ್ಥಾನ ನೋಡಿ, ಭಾಳಷ್ಟು ಮಾತಾ ಹೊಗಳಿದ್ರು. ಹಾಗಾಗಿ ದೇವಸ್ಥಾನದಲ್ಲಿ ನೀವೇನೇ ಹರ್ಸ್ಕೊಂಡ್ರು ಎಲ್ಲ ದೇವರುಗಳು ಇದೆ, ಎಲ್ಲ ಒಳ್ಳೇದಾಗತ್ತೆ. ಮತ್ತು ಈ ದೇವಸ್ಥಾನಕ್ಕೆ ನಾವೆಲ್ಲ ಜೀರ್ಣೋದ್ಧಾರ ಸುಮಾರು ಮುಂಚೆ ವಿಗ್ರಹಗಳಿತ್ತು, ಆದರೆ ದೇವಸ್ಥಾನ ಭಾಳ ಇಷ್ಟೊಂದು ಪ್ರತೀತಿ ಇರಲಿಲ್ಲ. ಈಗ ನಾವು ಸುಮಾರು ಹನ್ನೆರಡು ವರ್ಷದಿಂದ ಈ ದೇವಸ್ಥಾನ ಭಾಳಷ್ಟು ಜೀರ್ಣೋದ್ಧಾರ ಮಾಡಿದ್ದೀವಿ, ಸುಮಾರು ಹತ್ತಾರು ಕೋಟಿ ಖರ್ಚು ಮಾಡಿ ಮಾಡಿಸಿದ್ದೀವಿ. ಮತ್ತು ಇನ್ನೂ ಭಾಳಷ್ಟು ಕೆಲಸ ಕಾರ್ಯಗಳು ಉಳಿದಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬಯಸ್ತೀವಿ. ನೀವೆಲ್ಲರೂ ತನು ನಮ್ಮ ಎಲ್ಲ ಭಕ್ತಾದಿಗಳು ತನು ಮನೋ ಧನ ಸಹಾಯ ಮಾಡಿ ಇದು ಒಂದು ಒಳ್ಳೆ ಕ್ಷೇತ್ರ. ಬರೀ ನಮ್ಮ ರಾಜಾಜಿನಗರದಲ್ಲ, ಬೆಂಗಳೂರು, ಕರ್ನಾಟಕ, ಇಡೀ ಭಾರತದಲ್ಲೇ ಒಂದು ಒಳ್ಳೆ ಕ್ಷೇತ್ರ ಆಗಬೇಕು ಅಂತ ನಮ್ಮ ಒಂದು ಆಸೆ. ಅದು ನಿಮ್ಮೆಲ್ಲರ ಸಹಕಾರನ ಮಾಡ್ತೀವಿ ಅನ್ನೋ ನಂಬಿಕೆನೂ ಇದೆ.
ದೇವರ ದರ್ಶನವಾದ ನಂತರ ಇಲ್ಲಿರುವ ಭಕ್ತಾದಿಗಳಿಗೆ ದರ್ಶನ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಕೋರಿಕೆ.
ಈ ನಮಗೆ ಎರಡು ಗಂಟೆಗೆ ಸುಪ್ರಭಾತ ಶುರುವಾಗ್ತದೆ ಮತ್ತು ಆರು ಗಂಟೆಗೆ ಸಾರ್ವಜನಿಕ ದರ್ಶನ ಶುರುವಾಗುತ್ತೆ.
ಶ್ರೀ ಕ್ಷೇತ್ರದ ಸ್ವಯಂ ಸೇವಕರ್ತರು
ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಇರ್ತದೆ ಏಕಾಂತ ಸೇವೆವರೆಗೂ. ಮತ್ತು ಇಲ್ಲಿ ಎಲ್ರಿಗೂ ಪ್ರಸಾದ
ದಯವಿಟ್ಟು ದರ್ಶನವಾದ ನಂತರ ಭಕ್ತರನ್ನು ಅಲ್ಲಿಂದ ಮುಂದಕ್ಕೆ ಕಳಿಸಿಕೊಡಲು ಕೋರಿಕೆ.
ಮತ್ತು ಲಾಡು, ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನಕ್ಕೆ ಲಾಡು.